ಅವರ ಪದಾಧಿಕಾರಿಗಳೇ
ಅವ್ರು ಹೇಳ್ತಾರೆ ಕೂಡಿ.
ಇಲ್ಲಿ ಬಿಜೆಪಿ ಅವರು ಅಂತ ಮಾಡಿಲ್ಲ, ಇಲ್ಲಿ ಮಾಡಿರೋದು ರಾಜ್ಯ ತುಂಬಾ ಆಗಿದೆ.
ಮಾಡಿರೋದು. ಅದು ಮಾಹಿತಿ ಇಲ್ಲ ಅವರಿಗೆ.
ಇಲ್ಲಿ ಬಿಜೆಪಿ ಅವರು ಮಾಡಿದ್ದಾರೆ ಅಂತ ಎಲ್ಲೂ ಬಂದಿಲ್ಲ.
ಬಿಜೆಪಿ ಪದಾಧಿಕಾರಿಗಳು ಚಿತ್ತಾಪುರಿನ ಬಿ ಫಾರ್ಮ್ ಅಭ್ಯರ್ಥಿ
ನಿಮ್ ಕೈಯಲ್ಲಿ ಅದನ್ನ ಮಾಡಕ್ ಸಾಧ್ಯ ಇಲ್ಲ ಅಂತಂದ್ರೆ SIT ಕೊಡಿ. ನೀವು SIT ಕೊಡಿ, ತನಿಖೆ ಮಾಡಿ.
ಏನ್ರಿ ಅವ್ರು ಹೇಳ್ತಾರೆ, ನೀವ್ಯಾಕೆ ಹೇಳ್ತೀರಿ?
ನೀವು ಅದ್ ಬಿಟ್ಬಿಟ್ಟು ಇಲ್ಲಿ ಬಿಜೆಪಿ ಅವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ನೀವ್ಯಾಕೆ ಹೇಳ್ತೀರಿ? ಕೂಡ್ರಿ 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 ಕೂಡ್ರಿ.
ಸರ್, ತಮ್ಮ ಜಿಲ್ಲಾ ತಮ್ಮ
ರೇ
ಮಾನ್ಯ ಸಭಾಪತಿಗಳೇ,
ಪದಾಧಿಕಾರಿ ಮಾಡಿರೋದು, ಬಿಜೆಪಿ ಪದಾಧಿಕಾರಿ ಯಾದಗಿರಿನಲ್ಲಿ ಪ್ರಕರಣ ಮಾಡಿರೋದು.
ರೇ ಪೂಜಾರ್, ಪೂಜಾರ್, ರೇ
A1, A2, A3 BJP member ಅವರು ಚಿತ್ತಾಪುರ ಅಭ್ಯರ್ಥಿ.
ರೇ Pujar, ಸಭಾನಾಯಕರೇ ನೋಡಿ ಹೇಳಿ ಸರಿಯಲ್ಲ ನೋಡಿ, ನಾ ಹೇಳ್ತೀನಿ.
ಬಿಜೆಪಿ ಚಿತ್ತಾಪುರದಲ್ಲಿ ಬಿಜೆಪಿ ಕೊಟ್ರಲ್ಲ.
ರೇ ಪೂಜಾರ, ರೇ
ಸ್ವಲ್ಪ ಬೇರೆ ಕಡೆ ಮಾರಾಟ ಆಗೋದಕ್ಕೆ ಅವಕಾಶ ಆಯಿತು ಅನ್ನೋ ದೃಷ್ಟಿಯಿಂದ ಒಂದು ಹೊಸ ಚಿಂತನೆಯನ್ನು ಮಾಡಿ ಅದಕ್ಕೆ ಬದಲಾಗಿ ಎಣ್ಣೆ, ಕಾಳು, ಉಪ್ಪು, ಸಕ್ಕರೆ ಕೊಟ್ಟು ಅದರ ಮುಖಾಂತರ ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ಕೊಡೋಕ್ಕೆ ಅವಕಾಶ ಆಗ್ತದೆ ಅಂತೇಳಿ ಇಂದಿರಾ ಕಿಟ್ ಕೊಡಬೇಕಂತ ಕ್ಯಾಬಿನೆಟ್ ತೀರ್ಮಾನ ಆಗಿದೆ. ಬಹುತೇಕ ಜನವರಿ ಸಾಧ್ಯವಾದರೆ ಜನವರಿಯಲ್ಲಿ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡಿ ಪೌಷ್ಟಿಕ ಆಹಾರ ಕೊಡುವುದರಿಂದ ಅಕ್ಕಿಯನ್ನು ಏನು ದುರ್ಬಳಕೆ ಆಗ್ತಿತ್ತು ಅದನ್ನು ತಡೆಗಟ್ಟಕ್ಕೂ ಆಗ್ತದೆ, ಪೌಷ್ಟಿಕ ಆಹಾರವನ್ನು ಕೊಟ್ಟಕ್ಕಾಗ್ತದೆ. ಈ ಕೆಲಸ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ.
ಸಭಾಪತಿಗಳೇ, ನಾನು ಕೇಳ್ತಾ ಇರೋದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಕಾಯ್ದೆಯನ್ನು ತಂದು ಈಗ ಅಕ್ರಮ ನಿರಂತರವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಜಾಲ ವ್ಯಾಪಕವಾಗಿದೆ. ಅದನ್ನು ತಡೆಗಟ್ಟೋದಕ್ಕೆ ಈಗಿರುವ ಕಾಯ್ದೆಯಲ್ಲಿ ಸಾಕಾಗ್ತಿಲ್ಲ. ಯಾರು ಅಪರಾಧ ಮಾಡ್ತಾರೆ ಅವರ ಆಸ್ತಿ ಮುಟ್ಗೋಲು ಹಾಕಬೇಕು, ಸರ್ಕಾರಿ ಅಧಿಕಾರಿಗಳೇ ಶಾಮೀಲಾಗಿದ್ರೆ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು. ಅಂತ ಕಠಿಣ ಕ್ರಮ ತಗೊಂಡ್ರೆ ಮಾತ್ರ ಸಾಧ್ಯ. ಅಕಸ್ಮಾತು ಯಾರು ಫಲಾನುಭವಿಗಳಿದ್ದಾರೆ ಅವರೇ ಮಾರಾಟ ಮಾಡ್ತಾ ಇದ್ರೆ ಅವರಿಗೆ ಅದು ಬೇಕಾಗಿಲ್ಲ ಅಂತಾಯ್ತು. ಅವರ ಅದ್ರ ಬಗ್ಗೆ ಒಂದು ಪರಿಶೀಲನೆ ನಡೆಸಬೇಕಲ್ಲ. ಅಗತ್ಯ ಇಲ್ಲದೆ ಇದ್ರೂ ನಾವು ಕೊಡ್ತಾ ಇದ್ದೀವಿ ಅಂತ ಅನ್ಸಿದ್ರೆ ನಾವೇ ದುರುಪಯೋಗಕ್ಕೆ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಹಾಗಿದ್ರೆ ಅದಕ್ಕೇನು ಪರಿಹಾರ? ಅದಕ್ಕೆ ಆ ರೀತಿ ಏನಾದ್ರು ವಿಶೇಷ ಕಾಯ್ದೆಯನ್ನ ತರುವ ಉದ್ದೇಶ ಇದೆಯಾ? ಮತ್ತು SIT ರಚನೆ ಮಾಡ್ತೀರಾ?
ಸಚಿವರು.
SIT ಅವಶ್ಯಕತೆ ಇಲ್ಲ, ಇರುವ ಕಾನೂನು ಕ್ರಮ ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ, ಮಾಡ್ತಾ ಇದ್ದೀವಿ. 90% ಜನ ಬೇಳೆ ಎಣ್ಣೆ ಕೊಡಬೇಕು ಅಂತ ಹೇಳಿದ್ದಕ್ಕೆ ಈ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ವಿ. ಬಹುತೇಕ ಇನ್ನು ಅಂತೂ ಅಕ್ಕಿ ಮಾರಾಟ ಮಾಡುವಂಥದ್ದು ಆಗಲ್ಲ.
ಅಲ್ಲ, ಅಕ್ಕಿ ಬದಲಿಗೆ ಬೇಳೆ ಎಣ್ಣೆ ಕೊಡ್ತೀರಾ?
ಸರ್, CID
Yadgiri
ಅಕ್ಕಿ
ಕೊಟ್ಟಿದ್ದೀರಾ ಸ್ವಲ್ಪ?
ಕೇಸಲ್ಲಿ
ಬದಲಿಗೆ ಬೇಳೆ ಎಣ್ಣೆ ಕೊಡ್ತೀರೋ ಅಥವಾ ಅಕ್ಕಿಯನ್ನು ಸೇರಿಸಿ ಬೇಳೆ ಎಣ್ಣೆ ಕೊಡ್ತೀರೋ?
ಅಕ್ಕಿ ಬದಲು ಯಾದಗಿರಿಯಲ್ಲಿ ಇದೇ ಕೇಸು ವಿಷಯದಲ್ಲಿ ನಾವು CIDಗೆ ಇದು ಮಾಡಿದ್ದೀವಿ.
ಮಾನ್ಯ ಸಭಾಪತಿಗಳೇ,
ನೀವು ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಆಕ್ಷನ್ ತಗೊಳ್ಳೋದ್ರಲ್ಲಿ ಏನು ಮುಚ್ಚಮರಿಲ್ಲ, ಸೀರಿಯಸ್ ಆಗಿ ಆಕ್ಷನ್ ತಗೊಂಡಿದ್ದೆ. ಸರ್ಕಾರ ಅದರಲ್ಲಿ ವಿಫಲವಾಗಿಲ್ಲ. ನಾವು ಸರಿಯಾದಂಥ ರೀತಿಯಲ್ಲಿ ಮಾಡೋದಕ್ಕೆ ಇಷ್ಟು ಜನ ಮೇಲೆ ಆಕ್ಷನ್ ತಗೊಳ್ಳೋಕ್ಕಾಗಿದೆ. ಅಧಿಕಾರಿಗಳ ಮೇಲೆ ಸಸ್ಪೆಂಡ್ ಮಾಡಿದ್ದೀವಿ, ಅವ್ರ ಮೇಲೆ ಆಕ್ಷನ್ ತಗೊಂಡಿದ್ದೀವಿ. ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡಿದೆ.
ಸಭಾಪತಿಗಳೇ, ಪದೇ ಪದೇ ಯಾಕೆ ರಿಪಿಟೇಷನ್ ಆಗ್ತಾ ಇದೆ?
ಅದಕ್ಕೆ ದಾಖಲೆ ಒಂದು ಸನ್ಮಾನ್ಯ
ಆಯ್ತು ಆಯ್ತು ಆಯ್ತು
ಈಗ ನೀವು ಇಷ್ಟೆಲ್ಲ ಆಕ್ಷನ್ ತಗೊಂಡಿದ್ರೆ
ಇಲ್ಲ ಅಧ್ಯಕ್ಷರೇ,
ಆಯ್ತು ಆಯ್ತು ಆಯ್ತು.
ಪದೇ ಪದೇ ಯಾಕೆ ರಿಪಿಟೇಷನ್ ಆಗ್ತಾ ಇದೆ?
ಯಾದಗಿರಿನಲ್ಲಿ CID ತನಿಖೆ A1, A2, A3 ಯಾರಿದ್ದಾರೆ ಅಂತ ರವಿ ಸಾಹೇಬ್ರಿಗೆ ಗೊತ್ತಿಲ್ಲ.
It's so Government has failed. ಆಗ್ತಾ ಇದೆ
ಕೇಳಿ ಕೇಳಿ.
ರವಿ ಅಣ್ಣ, CID ಕೊಟ್ಟಿದ್ದೀವಿ.
ಅಲ್ಲ, ಕ್ವಶನ್ ಸರಿಯಲ್ಲ.
A1, A2, A3 ಯಾರಿದ್ದಾರೆ ಅಂತ ಸ್ವಲ್ಪ ತಿಳ್ಕೊಂಡ್ಬಿಡಿ.
ಸಮಯ ಅವಕಾಶ
ನೀವು ಹಾಕಿರೋ ಪ್ರಕಾರ, ನೀವು ಹೇಳಿರೋ ಪ್ರಕಾರ ಸರ್ಕಾರಿ ಅಧಿಕಾರಿಗಳೇ ಇದ್ರಲ್ಲಿ ಶಾಮೀಲಾಗಿದ್ದಾರೆ.
ನಾವು ವಹಿಸಿದೀವಿ.
As per your report,
A1 ಯಾರು, A2 ಯಾರು, A3 ಯಾರು ಸ್ವಲ್ಪ ಹೇಳ್ಬಿಡ್ಲಿ. ಇಲ್ಲಿ ಭಾಷಣ ಹೊಡೆಯೋದ್ರಿಂದ ಆಗಲ್ಲ.
ಮಾಡ್ತೀರಿ ನೀವು? ಅವ್ರ ಅನೇಬಲ್ ಟು ಆನ್ಸರ್.
ನಾವು
ಆನ್ಸರ್ ಮಾಡ್ತಾ ಇದ್ದಾರೆ.
ಈಗ SIT ಕೇಳಿದ್ದಾರೆ, CID ಕೊಟ್ಟಿದ್ದೀವಿ.
ಪ್ರಿಯಾಂಕಾ ಖರ್ಗೆ ಅವರೇ.
ಆದ್ರೆ ಇಲ್ಲ ಸಭಾಪತಿ ಹೇಳ್ತಾ ಇದ್ರು ಅಧಿಕಾರಿಗಳ ತನಿಖೆ ಆಗ್ಲಿ.
ಖರ್ಗೆ ಅವರೇ ಹೇಳಿದಾರೆ ಉತ್ತರ.
A1, A2, A3 ಯಾರು? ಈ ತನಿಖೆ ಯಾದಗಿರಿ ಪ್ರಕರಣದಲ್ಲಿ A1, A2, A3 ಯಾರು ಅಂತ ತಿಳ್ಕೊಂಡು ಹೇಳಿ ಸರ್ ದಯವಿಟ್ಟು.
ಕ್ವಶನ್ ಅವರದ ಕ್ವಶನ್ ಕೇಳಿದಾರೆ, ಉತ್ತರ ಕೊಟ್ಟಿದ್ದಾರೆ. ಬೇಕಾದ್ರೆ ಅವ್ರು ಬೇರೆ ರೀತಿಯಲ್ಲಿ ಕೇಳಿ ಚರ್ಚೆ ಮಾಡೋಣ ಅಂತ.
ಅಲ್ಲ, ನೋಡಿ.
ಈಗ ಒಂದೇ ವಿಷಯ.
ಆಯ್ತು, ಕ್ವಶನ್.
ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ
ಭೋಜೇಗೌಡ.
Is capable sir.
ಹೇಳಿದ ಆಯ್ತಲ್ಲ.
35 ಜಿಲ್ಲೆ ವ್ಯಾಪಿಸಿದೆ.
ಹೇಳಿನವ್ರಿಗೆ.
35 ಜಿಲ್ಲೆ ವ್ಯಾಪಿಸಿದೆ ಇದು ಜಾಲ.
ಆಯ್ತ್ರಿ, ನೋಡಿ, ರವಿ ಕೇಳಿ.
ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಜನ ಹಿಡಿದಿದ್ದು
Are you satisfied?
Ravi, Ravi.
ಈಗ ನಿಮ್ಗೆ
ರವಿ ಕೇಳ್ರಿ, ನೀವು ಒಬ್ಬರೇ ಇಲ್ಲ ಇಲ್ಲಿ. ನೋಡಿ, ಉತ್ತರವನ್ನು ಹೇಳಿದ್ದಾರೆ.
ಸಭಾಪತಿಗಳೇ, ಅವ್ರು ಕೊಟ್ಟ ಉತ್ತರ ಅವ್ರಿಗೆ ಸಮಾಧಾನ ಇದೆಯಾ? ನಾಳೆಯಿಂದ ಅಕ್ರಮ ನಡೆಯಲ್ವಾ? ನಾಳೆ ಯಾವುದೇ ಪ್ರಕರಣ ಬರಲ್ವಾ?
ನೀವು ಅವ್ರ ಉತ್ತರ ಹೇಳಿದ್ದಾರೆ, ನಿಮ್ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಇಡೀ ರಾಜ್ಯವ್ಯಾಪಿ ಈ ರೀತಿಯ ದಂಧೆ ನಡೆದಿರ್ತಕ್ಕಂಥದ್ದನ್ನ ಅವರೇ ಗುರುತು ಹಚ್ಚಿದ್ದಾರೆ. ಶಿಕ್ಷೆ ಯಾರಿಗಾಗಿದೆ ಪ್ರಶ್ನೆ ಇರೋದು. ಅದೇ ಬೇರೆ ಬೇರೆ ಕಡೆಯಲ್ಲಿ ಆಗಿರ್ತಕ್ಕಂಥದ್ದು ಹಲವು ಕಣ್ಣಿಗೆ ಕಾಣದಂತೆ ಹೋಗಿದೆ. ಯಾದಗಿರಿಯಲ್ಲಿ 2 ವರ್ಷದ ಹಿಂದೆ ಆಗಿರೋದು ಇವತ್ತಿನವರೆಗೂ ಯಾವುದೇ CIDಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್ಕಾರ ಹೇಳಿದ್ರು ಕೂಡ ಅದೇ ಇರಲಿ, ಏನು ಆಗಿಲ್ಲ.
ಪ್ರಶ್ನೋತ್ತರ ಇದೆ.
ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ SIT ಕೊಡೋದು. ಅದಕ್ಕೆ ದಯಮಾಡಿ SIT ಕೊಡಬೇಕು ಅಂತೇಳಿ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ.
ಸರಿ ಸರಿ, ಕೊಡ್ರಿ.
ಕೊಡದೆ ಹೋದ್ರೆ ಇನ್ಯಾವ ಸಮಸ್ಯೆ SIT ಕೊಡ್ತಾರೆ ಸಭಾಪತಿಗಳೇ?
ಆಗಿಲ್ಲ.
ದಯಮಾಡಿ
ಕೊಡ್ರಿ,
ಕೊಲೆ ಆಗಿದೆ, ಕೊಲೆ ಆಗಿದೆ.
ಸುಶೀಲಮ್ಮ
ಹಾಗಾಗಿ
ಕೊಡ್ರಿ, ಕೊಡ್ರಿ, ಕೊಡ್ರಿ ನೀವು. ರೀ,
ಸಭಾಪತಿಗಳು SIT ಕೊಡಕ್ಕೆ ತಮ್ಮ ಮೂಲಕ ಒಂದ್ ಸ್ವಲ್ಪ ಪೀಠದಿಂದ ಒಂದ್ ಸ್ವಲ್ಪ
ನಾನು ಅಲ್ಲಲ್ಲ, ಉತ್ತರ
ಕೊಡ್ರಿ ನೀವು.
ಬರ್ಬೇಕು ಸಭಾಪತಿಗಳೇ.
ಪ್ರಶ್ನೆ ಕೇಳಿದವ್ರು ಅವ್ರು, ನೀವು ಕೇಳಿದ್ರೆ ಆಯ್ತು, ಹೇಳಿ, ಅವ್ರು ಹೇಳಿದ ಹಿಂಗೆ ಕೂತ್ಕೊಳ್ಳಿ.
ಅಲ್ಲ, ಬಹಳ ಗಂಭೀರ ಸಮಸ್ಯೆ ಇದೆ ಇದು.
ನಾವು ಇಷ್ಟೆಲ್ಲ ಮಾಹಿತಿ ನಿಮಗೆ ಒದಗಿಸ್ಬೇಕಾದ್ರೆ ಕೃಷಿ ಮಾಡಿದ್ದೀವಿ, ಆಗಿರೋ ಅಪರಾಧಿಗಳ ಮೇಲೆ ಕ್ರಮ ತಗೊಂಡಿದ್ದೀವಿ, ಶಿಕ್ಷೆ ಒದಗಿಸಿದ್ದೀವಿ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಒಂದು ಕಡೆ ಯಾದಗಿರಿಯಲ್ಲಿ ಯಾರು ಈ ಕೆಲಸವನ್ನು ಮಾಡಿರೋರು ಗೊತ್ತಾಗಬೇಕು ರವಿಕುಮಾರ್ ಅವರಿಗೆ, ಮಾನ್ಯ ಸದಸ್ಯರಿಗೆ.
ಸರಿ, ಪದೇ ಪದೇ ರಿಪಿಟೇಷನ್ ಆಗ್ತಾ ಇದೆ ಅಂದ್ರೆ they are don't care. ಅವ್ರು ಯಾವುದೇ ಭಯ ಇಲ್ದಂಗೆ ಇದ್ದಾರೆ.
ಕೊಡ್ರಿ.
ಅವ್ರ ಉತ್ತರ ಕೇಳಿ.
ಅಂಡ್ ಜೆನ್ನಿಂಗ್ ಮಿಲ್ನಲ್ಲಿ ಎರಡು ಗೋದಾಮುಗಳನ್ನು ಪರಿಶೀಲನೆ ಮಾಡುವ ವೇಳೆಯಲ್ಲಿ ಕರ್ನಾಟಕ ಸರ್ಕಾರದ ಅನ್ನಭಾಗ್ಯದ ಅಕ್ಕಿ ಮತ್ತು ಜೋಳ
ಸಮಾಧಾನ ಕೇಳಿ ಉತ್ತರ ಅವರು. ನೀವೇನ್ ಮಾಡ್ತೀರಿ ಹೇಳ್ಬಿಡ್ರಿ, ಓದ್ಬೇಡ್ರಿ. ನೀವೇನ್ ಮಾಡ್ತೀರಿ ಹೇಳ್ಬಿಡಿ, ಅವ್ರು ಕೇಳಿದ ಪ್ರಶ್ನೆ.
ಕ್ರಮ ತಗೊಂಡಿದ್ವಿ. CID.
ರೀ ಇವ್ರೇ, ಅವ್ರು ಹೇಳ್ತಾರೆ ಬಿಡಿ.
ಇನ್ನೆಷ್ಟು FIR?
ಮಾನ್ಯ ಸಭಾಪತಿಗಳೇ, ವಿಷಯ ಇಷ್ಟೇ.
ಯಾರ ಮೇಲೆ ಕ್ರಮ ಆಗಿದೆ ಹೇಳಿ?
ಯಾದಗಿರ್
ನೀವು ಕೊಡ್ರಿ ಪ್ಲೀಸ್,
ಕ್ರಮ ಯಾರ ಮೇಲೆ ಆಗಿದೆ ಹೇಳಿ?
ಪ್ರಕರಣದಲ್ಲಿ ಬಿಜೆಪಿ ಅವರೇ ಮಾಡಿರೋದು A1, A2, A3 ಅದೇ ಹೇಳಕ್ ಪ್ರಯತ್ನ ಮಾಡ್ತಾ ಇರೋದು.
ನೀವು ಕೊಡ್ರಿ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ ಕೊಡ್ರಿ, ಅವ್ರು ಹೇಳ್ತಾರೆ,
CID ಕೊಟ್ಟಿದ್ವಿ.
ಅವರ ಪದಾಧಿಕಾರಿ.
ಅವ್ರು ಹೇಳ್ತಾರೆ.